ಯವ್ವ,
ನೀ ಎದಕ್ಕೆ ಬರಕ್ ಹೋದಿರೇನವ? ನೀ ಬಂದೆ ಅಂದ್ರ ನಿಮ್ಮ ಅಣ್ಣ ನನ್ನ ಬೈತನ. ಎದಕ್ಕೆ ಬಂದೆ ಯವ್ವ ನೀನು?
ಯವ್ವ, ನಾಳೆ ನಾನು ಊರಿಗೆ ಹೋಗ್ತೀನಿ, ಅದಕ್ಕೆ ನಿಮ್ಮನ್ನೆಲ್ಲರನ್ನೂ ಮಾತಾಡ್ಸ್ಕೊಂಡು ಹೋದ್ರಾತಂತೆ ಬಂದೆ.
ಅತ್ತಿ ಈಕ್ಯಾಕೆ ಇಲ್ಲಿ ಬಂದಾಳ? ನಾನು ಅನ್ನ ಕೇಳಕತ್ತಿದ್ನವ, ಎದಕ್ಕೆ ಬರಕ್ ಹೋದಿವ ಅಂತಿ.
ಯಾರ ಏನಾತ?
ಎದ್ದು ಹೊರ ಬರ್ರಿ ಒಂದಿಟ್ಟು, ಗೊತ್ತಾಗತ್ತ ನಿಮ್ಗೆ?
ನೀನಾ?
ಅಣ್ಣ ಹೆಂಗದಿ?
ಯಾರು ನಿಮ್ಮಣ್ಣ? ನಿಮ್ಮ ಅಣ್ಣ ಸತ್ತು ಭಾಳ ವರ್ಷ ಆತ ನಿನ್ನ ಪಾಲಿಗೆ. ಯವ್ವ, ಈ ಮನೆಗೆ ಎದಕ್ಕೆ ಬಂದಾಳ? ನೀನ ಹೋದಿನಿ ನಿನ್ನ ಮನೆ ಕರ್ಕೊಂಡ್ ಬಂದಿದ್ದ?
ಇಲ್ಲಪ್ಪ, ನಾ ಕರ್ಕೊಂಬಂದಿಲ್ಲ. ಅಲ್ಲ ತಮ್ಮ, ನಿನ್ನ ಮಾತು ಮೀರಿ ನಾ ಯಾಕೆ ಕರ್ಕೊಂಬರ್ಲಿಪ್ಪ? ನಾ ಆಕಿನ್ನ ಮಾತಾಡ್ಸ್ಯಾರ ಮಾತಾಡ್ಸಂಗಿಲ್ಲಪ್ಪ. ಅತ್ತೇರ ನಿಮ್ಮ ಸದ್ರ ಇಲ್ಲಾರ್ದ ಈಕೆ ಹೆಂಗೆ ಬಂದ್ಲ ನಮ್ಮ ಮನೆಗೆ? ಅಲ್ಲ ತಂಗಿ, ಎಲ್ಲ ಗೊತ್ತಿದ್ದೀನಿ ಮಾತಾಡ್ತೀನಿ, ನಾ ಆಕಿನ ಮಾತಾಡ್ಸ್ಯಾರ ಮಾತಾಡ್ಸಂಗಿಲ್ಲ. ಆಕಿ ಹೆಂಗೆ ಬಂದ್ಲ ಅಂದ್ರ ನಾ ಏನು ಹೇಳ್ಯವ, ಅದಕ್ಕೆ ಎದಕ್ಕೆ ಬಂದೇವ ಅಂತ ಕೇಳಾಕತ್ತೀನಿ ನಾನು.
ಅಣ್ಣ, ಇನ್ನು ನನ್ನ ಮ್ಯಾಗ ಸಿಟ್ಟು ಹೋಗಿಲ್ಲ ನಿನಗೆ?
ನೀ ಏನು ಸಿಟ್ಟು ಹೋಗುವಂತದ್ ಮಾಡಿ ಏನ? ನಮ್ಮ ಮಕ್ಕಕ್ಕ ಮಸಿ ಬೆಳೆದು ಹೋಗಿ ನೀನು.
ಇನ್ನು ಏನು ಉಳಿಸಿ ಅಂತ ಬಂದಿ ನೀನು? ಹಾ, ಅಣ್ಣ ಅಂತ ಯಾರನ್ನ ಕರೆಕತ್ತಿ? ನಾನು ನಿಮ್ಮ ಅಣ್ಣಲ್ಲ, ನೀ ನನ್ನ ತಂಗಿ ಅಲ್ಲ. ನನ್ನ ಪಾಲಿಗೆ ನೀ ಸತ್ತಿ, ನನಗಿರೋರು ಇಬ್ಬರ ತಂಗಿಗಳು. ಎದಕ್ಕೆ ಬಂದಿ? ಯಾವ ಮಕ ಹೊತ್ಕೊಂಡು ಈ ಮನೆ ಬಂದಿ ನೀನು? ಹಾ, ಎದಕ್ಕೆ ಬಂದಿ ನೀನು?
ಅಣ್ಣ, ನಾನು ನಾಳೆ ಊರಿಗೆ ಹೊಂಟೀನಿ, ಅದಕ್ಕೆ ನಿಮ್ಮನ್ನೆಲ್ಲರನ್ನೂ ಒಂದ್ಸತಿ ಮಾತಾಡ್ಸ್ಕೊಂಡು ಹೋದ್ರಾತಂತೆ ಬಂದೆ.
ಮಾತಾಡ್ಸ್ಕೊಂಡು ಹೋದ್ರಾತಂತ ಬಂದ್ಯೋ ಏನ್ ನಿನ್ನ ಗಂಡ ಕೈ ಖಾಲಿ ಆಗೈತಿ, ಏನಾರ ಇಸ್ಕೊಂಬಾ ಅಂತ ಕಳ್ಸ್ಯಾನು.
ಇನ್ನೊಬ್ರಿಗೆ ಮುಂದೆ ಬಂದು ಕೈ ಚಾಚುವಂಗ ನಾನು ಇಟ್ಟಿಲ್ಲ ವೈನಿ ನನ್ನ ಗಂಡ.
ಓಹೋ, ಗಂಡಂದು ಎಷ್ಟು ಇಟ್ಕೊಂಡ ನೋಡು. ಮತ್ತೆ ಅಟ್ಟಿದ್ದಾಕಿ ಮತ್ತೆ ಅದಕ್ಕೆ ಈ ಮನೆ ಬರ್ಬೇಕು?
ನಾನು ಈ ಮನೆ ಹುಟ್ಟಿನಲ್ಲ. ಅಲ್ಲ, ನಾನು ಏನು ತಪ್ಪು ಮಾಡಿದ್ನಿ ಅಂತ ವೈನಿ ಇಷ್ಟು ಬೈಯಾಕತ್ತೀನಿ ನನ್ನ? ಪ್ರೀತಿ ಮಾಡೋದು ತಪ್ಪ? ಪ್ರೀತಿಸೋದವ್ರನ್ನ ಮದುವೆ ಆಗೋದು ತಪ್ಪ? ಆ ಏನ
ಪ್ರೀತಿ ಅಂತ ಪ್ರೀತಿ, ಅಣ್ಣನ ಮಾತಿ ಬೆಲೆ ಕೊಡ್ಲಾರ್ದಾಕಿ ನೀನೆಂತ ತಂಗಿ? ಲಗ್ನ ತಯಾರು ಮಾಡಿ ಎಲ್ಲ ಮಾಡ್ಕೊಂಡು ಕುಂತಿದ್ದೆ ನಾನು. ನೀ ಏನು ಮಾಡಿದಿ? ಆ ಓಡ್ ಹೋದಿ ನೀನು. ನನ್ನ ಊರಾಗ ತಲೆ ತೆಗ್ಸುವಂಗ ಮಾಡಿದಿ. ನಮ್ಮ ಮನೆತನಕನ ಕೆಟ್ಟ ಹೆಸರು ತೊಗೊಂಬಂದಿ ನೀನು. ನಿನ್ನಿಂದ ನಾವೆಲ್ಲ ತಲೆ ತೆಗೆಸ್ಕೊಂಡು ಅಡ್ಡಾಡುವಂಗಾತ. ಈಗ ಒಂದಿಟ್ಟು ತಲೆ ಎತ್ತಿ ನಡೆಯಕತ್ತೀವಿ. ಮತ್ತೆ ಇನ್ ಏನು ಮಾಡ್ಬೇಕಂತ ಈ ಮನೆಗೆ ಹೆಜ್ಜೆ ಇಟ್ಟಿ?
ಇಲ್ಲ, ಏನೋ ಒಂದು ಹುಣ್ಣಾರ ಇಟ್ಕೊಂಡ ಬಂದಾಳ ಈಕಿ.
ನಿಮ್ಮೆಲ್ಲರೂ ಮಕ ನೋಡ್ಕೊಂಡು ಹೋಗೋಣಂತ ಬಂದೆ, ಆದ್ರೆ ನೀವು.
ಯವ್ವ ತಾಯಿ, ನೀ ಮಾಡಿದ್ದು ಸಾಕು. ಅವಂತರ ಮತ್ತೆ ನಿನ್ನ ಚಳಿ ನಿಮ್ಮ ತಂಗಿಗೂ ಹಾಕಿ. ಅತ್ತೇರ, ಈಕಿನ ಮನೆ ಬಿಟ್ಟು ಹೊರಗೆ ಹೋಗಂತ ಹೇಳ್ರಿ. ಯವ್ವ ನನ್ನ ಸೊಸೆಯ, ನಾ ಹಡ್ದಿನವ, ಹಡದ ಕಳ್ಳಿಗೆ ನಾಚಿಗಿಲ್ಲ ನನಗೆ. ನನ್ನ ಮಗಳನ್ನ ಮನೆ ಬಿಟ್ಟು ಹೊರಗೆ ಹೋಗು, ಮನೆ ಮುಟ್ಟ ಬಂದ ಮಗಳಿಗೆ ಮನೆ ಬಿಟ್ಟು ಹೊರಗೆ ಹೋಗ ಅಂತೇಳಿ ಹೇಳಕ್ಕೆ ಬಾಯಿ ಇಲ್ಲವ ನನ್ನ ಸೊಸೆಯ, ನೀನೇ ಹೇಳ್ಬಿಡವ. ಓಹೋ, ಅಂದ್ರೆ ನೀವು ಮಾತ್ರ ಒಳ್ಳೆಯವರಾಗಿರೋರು, ನಾನು ನನ್ನ ಗಂಡ ಕೆಟ್ಟವರಾಗಿರ್ಬೇಕನ? ನೋಡ್ರಿ ಅತ್ತೆಯರ ಆಟ ನೋಡು.
ಏನ್ ಬೇಯವ ಇದು?
ನನ್ನ ಕೈಲಾಗಂಗಿಲ್ಲಪ್ಪ. ನನ್ನ ಮಗಳು ಮನೆ ಮುಟ್ಟ ಬಂದಾಳ, ಮನೆ ಬಿಟ್ಟು ಹೊರಗೆ ಹೋಗಂತ ಹೆಂಗೆ ಅನ್ಲಿ? ನನ್ನ ಕೈಲಾಗಂಗಿಲ್ಲ. ಅಲ್ಲಪ್ಪ, ಆಕೇನ ನಿಮ್ಮನ್ನ ಕೊಡ್ರಿ ಅಂತೇಳಿ ಬೇಡಿ ಬಂದಿಲ್ಲ.
ಏನ ನಮ್ಮ ಅಕ್ಕ ನೋಡ್ಕೊಂಡು ಹೋಗಾಕಂತ ಬಂದಾಳ. ಆಕಿನ ಚಂಡ ಹಿಡಿದು ಹೊರಗೆ ದುಗ್ಸುದಂದ್ರ ಯಾರಿಗಾಗತ್ತೆ ಹೇಳಪ್ಪ.
ವೈನಿ, ನೀವು ಒಂದು ಚರಿಗೆ ನೀರು ಕೊಡೋದು ಬೇಡ, ನನಗೆ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ರಿ ಸಾಕು.
ಈ ಮನಿಯಿಂದ ನಿನಗೆ ಒಂದು ಗುಲ್ಗಂಜಿ ಕಾಳು ಸಿಗಂಗಿಲ್ಲ. ನಡಿ ಹೊರಗೆ. ನಾ ಕತ್ತಿ ಹಿಡಿದು ಹೊರಗೆ ಹಾಕೋಕ್ಕಿಂತ ಮುಂಚೆ ರೇಣವ ಹೊರಗೆ ಹೋಗಿ ನೀನು. ಇಷ್ಟೆಲ್ಲ ಅನ್ಸ್ಕೊಂಡು ಯಾಕೆ ನಿಂತಿ? ನಡಿ ನಡಿ ಹೊರಗೆ ಹೋಗ. ಈಕೆ ಮಕ ನೋಡಕ್ ನನಗೆ ಹೇಸಿ ಬಂದಂಗಾಗತ್ತ.
ಆಕಿ ನಿಂತ ಮೆಟ್ಟಿನ ಮ್ಯಾಗ ಆಕಿ ಹೋಗಿಂದ ನೀರ್ ಚೆಲ್ಲ.
ನಡ್ರಿ ಒಳಗೆ ಹೋಗೋಣ. ಯವ್ವ ರೇಣವ, ಇನ್ನೇಮ್ ಯಾವತ್ತೂ ಈ ಮನೆಗೆ ಹೆಜ್ಜೆ ಇಡಕ್ಕೆ ಹೋಗ್ಬೇಡ. ಮನಿ ಮುಟ್ಟ ಬಂದ ಮಗಳನ್ನ ಮಾತಾಡ್ಸಕ್ಕಾಗಂಗಿಲ್ಲ. ನನ್ನ ಪರಿಸ್ಥಿತಿ ಏನಂತ ಈಗಾರ ಅರ್ಥ ಆತ. ಇನ್ನ ಬೇಕಿ ತಂಗಿದಳವ ಕೊಡುವಕಿ, ಆಕಿ ಸಂಬಂಧ ನಾ ತಕ್ಕೊಂಡು ಬಕ್ಕೊಂಡು ಹೊಂಟೀನಿ. ಸಾಧ್ಯ ಆದ್ರೆ ನನ್ನ ಮಗಳ ನನ್ಗೆ ಕ್ಷಮಿಸ್ತೀಯ ಯವ್ವ?
ಅವ್ವ ಅಳಕ್ಕೆ ಹೋಗ್ಬೇಡ ನೀನು. ನಾನು ಎಲ್ಲ ನೆನಪು ಹರಿರ್ತಾರ ಎರಡು ಮಾತು ಮಾತಾಡಿ ಹೋಗ್ಬೇಕಂತ ಬಂದೆ, ಆದ್ರೆ
ನೋಡುವ ಈ ಮನೆ ಪರಿಸ್ಥಿತಿ ಹಿಂಗತಿ ಐತಿ ನನ್ನ ಮಗಳ. ಇನ್ಯಾವತ್ತೂ ಈ ಮನೆ ಬರಕ್ಕೆ ಹೋಗ್ಬೇಡ. ನಾ ಸತ್ನಿ ಅಂದ್ರೆ ಆ ಹೊರಗಿಂದ ಹೊರಗೆ ಬಂದು ನನಗ ಮೂರು ಹಿಡಿ ಮಣ್ಣು ಹಾಕಿ ಹೋಗ್ಯವ. ಈ ಮನೆಗೆ ಯಾವತ್ತೂ ಕಾಲಿಡಕ್ಕೆ ಹೋಗ್ಬೇಡ.
ಯಾವ ಸಾಯಿ ಮಾತು ಮಾತಾಡ್ಬೇಡ ನೀನು.
ಏನು ಮಾಡಲಿ, ಹೆತ್ತ ತಾಯಿಯಾಗಿ ನಾನು ಅವರು ಬಾಯಿ ಬಂದಂಗೆ ಅನ್ಬೇಕಾದ್ರೆ ಅಸಹಾಯಕಳಾಗಿ ನಿಂತಿದ್ದೆ. ನನ್ನಂಥ ತಾಯಿ ಹೊಟ್ಟೆಗ ನಿನ್ನಂಥ ಮಗಳು ಹುಟ್ಟಬಾರ್ದಿತ್ತು. ನನಗೂ ಎಲ್ಲ ಅರ್ಥ ಆಗುತ್ತೆ ನನ್ನ ಮಗಳ. ಏನು ಮಾಡಲಿ, ನನ್ನ ಪರಿಸ್ಥಿತಿ ಹಂಗತಿ ಐತಿ. ಹೋಗ್ಬಾರವ, ಎಲ್ಲಾರ ಹಾಕಿರ್ಲಿ ಚಂದಗಿರ ನನ್ನ ಮಗಳ. ಮೊಮ್ಮಗನ ಚಂದ ನೋಡ್ಕೊ ಯವ್ವ.
ಸರಿ ಪಾರಿ, ನಾ ಏನು ಬರ್ತೀನಿ, ಹುಷಾರ್ ನೋಡ, ಆರಾಮಾಗಿರು. ಹ್ಞೂನ್ಲೇವ, ನನಗೂ ನಿಮ್ಮನ್ನೆಲ್ಲ ಬಿಟ್ಟು ಹೋಗಕ್ಕೆ ಒಂಥರ ಅನ್ಸಕತೈತಿ. ನೀನು ಹುಷಾರಾಗಿರ, ನಿಮ್ಮತ್ತೆ ಏನಂದ್ರು ತಲೆಗೆ ಹಚ್ಕೊಳಕ್ ಹೋಗ್ಬೇಡ್ಲೆ, ಆರಾಮಾಗಿರ.
paaru ಹೊಂಡು ನಾಯಿನ ಹೊತ್ತು ಭಾಳ ಆತು.
ಪರ್ವ ನಡಿವ, ಗೌಡ್ರು ನಿನ್ನ ಸಂಬಂಧ ಎಷ್ಟೊತ್ತಾತ ಕಾಯ್ಕೊಂತ ನಿಂತು.
ಇನ್ನು ನಾನು ಮಾ ಬೆಟ್ಟಿ ನೀನು ಬೆಟ್ಟಿ ಅಂದಾಗತ್ತನ್ಲೇವ, ನನಗೂ ಅದ ಅನ್ಸಕತ್ತೈತಿ. ಯಾವಾಗ ಸಿಗ್ತೀವಿ ಏನಿಬ್ರು. ಆರಾಮಾಗಿರ್ಲೆ, ಹುಷಾರ್ ನೋಡು, ನಿನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ. ನೀನು ಅಷ್ಟ. ಪಾರಿ ಹೋಗ್ಬಿಡ್ತೀಯ, ಆರಾಮಾಗಿರುವ. ಹ್ಞೂ ಸರೋಜಕ್ಕ, ನೀ ಆರಾಮಾಗಿರು. ಅಕ್ಕ, ನೀ ಅಲ್ಲಿ ಅವ್ರ ಊರಿಗೆ ಬಂದು ಹೋಗ ಅಕ್ಕ, ನೀ ಹಡದಿಂದ ಬಂದು ಹೋಗ್ತೀನಂತ, ನೀ ಆರಾಮಾಗಿರು.
ಪರವ ಹೋಗ್ಬರ್ತೀಯ, ಆರಾಮಾಗಿರವ. ನನ್ನಿಂದ ಏನಾರು ತಪ್ಪಾಗಿತ್ತು ಅಂತ ಕ್ಷಮಿಸುವ.
ವೈನಿ, ನೀ ಏನು ತಪ್ಪು ಮಾಡಿವ? ನನ್ನ ಹುಡುಗರನ್ನ ಚಂದ ನೋಡ್ಕೊ, ಅವನ್ನ ನಾನು ಕೂಡ ಕರ್ಕೊಂಡು ಹೋಗ್ತೀನವ. ಮತ್ತು ನಿನಗೇನು ಸಿಟ್ಟಿಲ್ಲ ಓದಿಲ್ಲ ವೈನಿ?
ಇಲ್ವಾ, ನನಗೇನು ಸಿಟ್ಟಿಲ್ಲ, ಕರ್ಕೊಂಡು ಹೋಗು.
ಹುಡುಗರಿಗೆ ಹೊಡಿಬೇಡವ ನೀನು, ಗನ ಹೊಡಿತೀವ ವೈನಿ, ಹಂಗೆಲ್ಲ ಹೊಡಿಯಕ್ಕೆ ಹೋಗ್ಬೇಡ. ಅಣ್ಣನ ಚಂದ ನೋಡ್ಕೊ, ನೀನು ಹೊಟ್ಟೆ ಸರಿಯಾಗಿ ಚಂದ ಊಟ ಮಾಡ, ಆರಾಮಾಗಿರು.
ಇಲ್ಲ ಮಾತಾಡೋಳಗ ಹೊತ್ತಾಗತ್ತೆ ಪರವ. ಇನ್ನು ಮತ್ತೆ ಇವತ್ತು ಒಂದಿನ ರಾತ್ರಿ ನಾಳೆ ಏನೋ ನೆಸಿನ್ಯಾಗ ಎದ್ದು ಹೋಗುದಂತ. ನಡಿ ನಡಿ.
ಹೋಗಿ ಬರ್ತೀನಿ, ಹೋಗ್ಬಾರವ. ನಂಗೆ ಹೇಳ್ಕೊಳಕ್ಕೆ ಯಾರೂ ಇಲ್ಲ, ಏನಾರ ಏನೋ ನಿನ್ ಕೂಡ ಬಂದ್ಬಿಡ್ತಾಳ. ಇಲ್ಲ ನಾನು ಬೇಕೆವ, ಆರಾಮಾಗಿರಲ್ಲ ಬಾರಿ. ಆ
ಹಂಗತಿ ಕಣ್ಣೀರು ಹಾಕ್ಬಾರ್ದವ ನನ್ನ ಮಕ್ಳು, ಸುಮಾರು.
ಅವಳು ರೀ ನೀ ಬರಲೇ ಇಲ್ಲ ನೋಡು. ಹಾಂ, ಪಾರಿಯರ್ ಮನೆ ಬಾ, ನಾನು ಬರ್ತೀನಿ ಅಂದಿದ್ಲು. ಹಡಿಬಿಟ್ಟು ನೀನು ಒಂದ್ಸತಿ ಮಕ ನೋಡ್ತಿದ್ದೆ, ಬರಲೇ ಇಲ್ಲ.
ಆಕೆಲ್ಲ ಬರ್ತಿದ್ಲ ತಂಗಿ, ಆಕೆ ಅವ್ರ ಅಣ್ಣನ ಮನೆಗೆ ಹೋಗ್ಯಾಳ ಅಂತ. ಅಲ್ಲಿ ಏನು ನಡ್ದತ್ತೆ ಯಾರಿಗೆ ಗೊತ್ತವ? ಮತ್ತು ಭಾಳ ದಿನಕ್ಕೆ ಹೋಗೈತಿ, ಅಲ್ಲಿ ಏನು ಅವರ ವೈನಿ ಏನು ಡಾಂಬರಟ್ಟ ಚಲೋ ಮಾಡ್ಯಾಳನ ಯಾರಿಗೆ ಗೊತ್ತವ? ಇನ್ನು ನಾಳೆ ಯಾಳವ ಹೋಗೋದು. ಹಾಂ, ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಇವತ್ತು ಸಂಜೆ ಗಡಿಸಿ ನಾನು ನಿಮ್ಮ ಮನೆ ಕಡೆ ಹೋಗಂತ ಹೇಳ್ತಾನಂತ ರೇಣುಗ.
ಹ್ಞೂ ಹಾಂ ತಾಚಿಗ ಪಾರಿ ಹೋಗಿ ಬರ್ತೀಯ, ಹುಷಾರಾಗಿ ಹೋಗ. ಏನ ಹೋಗ್ಬರ್ಲ, ಹುಷಾರು ನೋಡೇನ. ವೈನಿಗೆ ಏನೋ ಅನ್ನಕ್ಕೆ ಹೋಗ್ಬೇಡಪ್ಪ. ಏನೋ ಒಂದು ಮಾತು ಗಂಡ ಅಂತ ನೋಡು ಬರ್ತಿರ್ತತಿ ಹೋಗಿರ್ತತಿ. ಸುಮ್ಮನೆ ನೀನು ವೈನಿ ಕೂಡ ಜಗಳ ಮಾಡಕ್ಕೆ ಹೋಗ್ಬೇಡ. ಏನ ಆರಾಮಾಗಿರ್ರಿ.
ನಾ ಎಲ್ಲ ಆರಾಮಾಗಿರ್ತೀವವ್ವ, ನೀನು ನಿನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸು. ಹಾಂ, ಹುಷಾರು ನೋಡ್ಪಾರವ್ವ.
ಈ ಹೆಣ್ಮಕ್ಳನ್ನ ತವ್ರ ಮನ್ಯಾಗಿಂದ ಕರ್ಕೊಂಡು ಹೋಗೋದು ಭಾಳ ಚಿಂತ್ರ ಐತ್ರಿ. ಹಾಂ, ನಾನು ಯಾವಾಗ ನೋಡ್ತೀನಿ ಬರೀ ಇದ ಗೋಳ. ನನ್ನ ಹೆಂಡತಿ ಕರಿಯಕ್ಕ ಹೋದ ಸರ್ತಿ ಒಮ್ಮೆ ಇದ ಗೋಳು ನೋಡ್ರಿ. ಗಂಡನ ಮನ್ಯಾಗಿದ್ದ ತವ್ರ ಮನೆಗೆ ಹೋಗ್ಬೇಕಂದ್ರೆ ಕುಣ್ಕೊಂತ ಹೊಕ್ಕಾರ, ಒಂದು ವಾರ ಮುಂಚೆನ ತಯಾರಾಕಾರ. ಅದ ಗಂಡನ ಮನೆಗೆ ಹೊಳ್ಳಿ ಬರ್ಬೇಕಂದ್ರೆ ಹ್ಯಾಂಗೆ ಬರಲೇ ಯಪ್ಪ ಅಂತ ಅನ್ನೋಂಗೆ ಆಕತಿ. ಹಾಂ, ನಾವ ಜುಲುಮೆ ಮಾಡಿ ಎಳ್ಕೊಂಬರುದ್ರಿ ಇವ್ರನ್ನ. ತಯಾರಾಗಂತೇಳಿ ಹಿಂದಿನ ದಿನಾನೇ ಹೇಳಿರ್ತೀವಿ ರೀ. ಹಾಂ, ಮುಂಜಾನೆ ಹೊತ್ತು ಹೋಗ್ಬೇಕಂತೇಳಿ. ಈ ನಮ್ಮಕ್ಕಿ ಏನು ಮಾಡ್ತಾಳೆ, ರಾತ್ರಿನ ಹೇಳಕ್ಕೆ ಹೋಗಿಬಿಡ್ತಾಳೆ ಗೆಳತ್ಯಾರಿಗೆ, ಯವ್ವ ಹೋಗಿ ಬರ್ತೀನಿ ಲೇ ಮಂಜಿ ಗಿಂಜಿ ಗಂಗಿ ಗುಂಗಿ ಅಂತೇಳಿ ಅವ್ರಿಗೆ ಹೇಳೋದು, ಅಮ್ಮ ಹೊಕ್ಕಿನಿ ಅನ್ನೋದು. ಬೆಳತನ ಬರೀ ಅಡ್ಡಾಡಿ ಹೇಳಿ ಬರೋದಾಗತ್ತೆ ರೀ. ಹ್ಞೂ, ತವ್ರ ಮನೆ ಬಿಟ್ಟು ಹ್ಯಾಂಗೆ ಬರಲಿ ಅಂತಿರ್ತಾರೆ ಹೆಣ್ಮಕ್ಳು. ಹಾಂ, ಬರುಮ್ದ ನೋಡ್ಬೇಕ್ರಿ, ಗಂಡ ಮನ್ಯಾಗಿದ್ದ ಹೋಗ್ಬೇಕಾದ್ರೆ ಸೊಂಟಕ್ಕೆ ಸೆರಗು ಸಿಗಸ್ದಾಕಿನ ಓಡಿ ಹೋಗ್ತಿರ್ತಾಳೆ ನನ್ನ ಹೆಂಡ್ತಿ. ತವ್ರ ಮನ್ಯಾಗಿದ್ದ ಬರ್ಬೇಕಾದ್ರೆ ಬಸ್ ಸ್ಟ್ಯಾಂಡಿಗೆ ಬರ್ಬೇಕಾದ್ರೆ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಇಟ್ಕೊಂತ ಬರ್ತಾಳೆ. ಹ್ಯಾಂಗೆ ಬರಲೇ ಯಪ್ಪ ಅನ್ನೋ ಹಂಗೆ. ಹಾಂ, ಹ್ಯಾಂಗೆ ನೋಡ್ರಿ ಹೆಣ್ಮಕ್ಳ ಕತಿ. ಮತ್ತು ನಮ್ಮ ಪಾಡು ಯಾರಿಗೆ ಹೇಳೋದು? ಇವ್ರ ತವ್ರ ಮನ್ಯಾಗ ಕುಂತ್ರ ನಮ್ಮ ಕತಿ ಏನು? ಅರ್ಥ ಮಾಡ್ಕೋಬೇಕಲ್ಲ ಇವು ಮಂಗ್ಯಾನಂತವು. ಇಂಥ ಅನುಭವ ಆಗ್ಯಾವನ ನಮಗೂ ಒಂದಿಟ್ಟು ಕಮೆಂಟ್ನಾಗ ತಿಳಿಸ್ರಿ. ಇವು ತವ್ರ ಮನ್ಯಾಗಿದ್ದ ಕರ್ಕೊಂಬರ್ಬೇಕಾದ್ರೆ ನನಗೆ ಹೆಂಗೆ ಅನಿಸ್ತಿರ್ತದಂದ್ರೆ, ಈ ನೀರಾಗ ಬಿಟ್ಟು ಎಮ್ಮಿನ ಕರ್ಕೊಂಬರ್ಬೇಕಂದ್ರೆ ಒಟ್ಟು ಬರಂಗೇ ಇಲ್ರಿ. ಎಂದ ಅದಕ್ಕೆ ಬಾರ್ಕೊಲ್ ತೊಗೊಂಡು ಜಟಾಸ್ದಾಗ ಅದು ಹ್ಯಾಂಗೆ ಬರ್ಲ್ಯೋ ಬ್ಯಾಡೋ ಬರ್ಲ್ಯೋ ಬ್ಯಾಡೋ ನೀರು ಬಿಟ್ಟು ಅನ್ನುವಂಗೆ ಮಾಡ್ತಿರ್ತತಲ್ಲ. ಇವು ಹೆಂಗಸ್ರು ಹಿಂಗೆ ತವ್ರ ಮನೆಗೆ ಬರ್ಬೇಕಾದ್ರೆ.